ಗುರು ದೇಶಪಾಂಡೆ ಅವರ G Academy Institute ಐದು ವರ್ಷಗಳಿಂದ ಹತ್ತು ಬ್ಯಾಚನ್ನು ಕಂಪ್ಲೀಟ್ ಮಾಡಿ ಹನ್ನೊಂದನೇ ಬ್ಯಾಚ್ಗೆ ಮುನ್ನುಗ್ತಾ ಇದೆ. ಹಾಗಿದ್ರೆ ಈ ಹನ್ನೊಂದನೇ ಬ್ಯಾಚ್ನಲ್ಲಿ ಏನು ಸ್ಪೆಷಲ್ ಆದ ಕ್ಲಾಸಸ್ಗಳಿರುತ್ತೆ ಹಾಗೂ ಯಾರೆಲ್ಲ ಬಂದು ಟೀಚ್ ಮಾಡ್ತಾರೆ ಅನ್ನೋದನ್ನು ಅವ್ರನ್ನೇ ಕೇಳೋಣ ಬನ್ನಿ. ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ಶಾಶ್ವತ್ ರಾಜ್ ಅಂತ ಮೇಡಮ್.
ಓಕೆ, ಶಾಶ್ವತ್ ಅವರೇ, ಇಲ್ಲಿ ಜಾಯ್ನ್ ಆಗಿ ಎಷ್ಟು ತಿಂಗಳುಗಳಾಯಿತು?
ಹಾಂ, ಎರಡು ಎರಡೂವರೆ ತಿಂಗಳಾಯಿತು. ಮೂರು ತಿಂಗಳು ಕೋರ್ಸ್ ಇದು.
ನಾವು ಇಲ್ಲಿಗೆ ಜಾಯ್ನ್ ಆಗಿ ನಾವು ಫಸ್ಟಿಗೆ ನಮ್ಮ ತ ತಲೆಯಲ್ಲಿ ಇದ್ದಿದ್ದು ಏನಪ್ಪ ಅಂದರೆ, ನಾವು ಬರೀ ಆ್ಯಕ್ಟಿಂಗ್ ಅಂದರೆ ಅವ್ರು ಹೇಳ್ಕೊಡ್ತಾರೆ, ನಾವು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಬಟ್ ಆದರೆ ಅಲ್ಲಿಂದ ನಾವು ನೋಡ್ಕೊಂಡ್ ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಆ್ಯಕ್ಟಿಂಗ್ ಅಂದರೆ ಅದಲ್ಲ. ಪಿನ್ ಟು ಪಿನ್ ಯಾವುದೇ ಒಂದು ಎಕ್ಸ್ಪ್ರೆಷನ್ ಆದರೂ ಒಂದು ಕ್ಯಾರೆಕ್ಟರ್ ಆದರೆ ಅದ್ರ ಭಾವನೆ ಹೆಂಗೆ ತುಂಬಬೇಕು, ಅದಕ್ಕೆ ಒಂದು ವಿಲನ್ ಆದರೆ ಅದಕ್ಕೆ ಆ ರೋಲಿಗೆ ನಾವು ಭಾವನೆ ಹೆಂಗೆ ತುಂಬಬೇಕು ಅಂತ ಹೇಳ್ತಾ ಇದ್ವಿ. ಹೇಳ್ಕೊಟ್ರು ನಮಗೆ. ಆಮೇಲೆ ನೆಕ್ಸ್ಟು ನಮಗೆ ನಾಟಕ ಡ್ರಾಮಾ ಮಾಡಿಸಿದ್ರು, ಚೋರ್ ಚರಣದಾಸ್ ಅಂತ, ನವೀನ್ ಸಾಣೆಹಳ್ಳಿ ಅಂತ ಅವರು ಚೆನ್ನಾಗಿ ಹೇಳ್ಕೊಟ್ರು ಅವ್ರು ನಮಗೆ. ಅದರಿಂದ ನಮಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇನ್ನೂ ತುಂಬ ಜಾಸ್ತಿ ಆಯಿತು. ನಾವೇನು ರೆಫರ್ ಮಾಡೋದಾದ್ರೆ G Academy is the best platform, ಅಂದರೆ ಯುವ ಯೂತ್ಸ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಇನ್ನೊಂದೇನೆಂದರೆ ಆಲ್ಮೋಸ್ಟ್ ಹುಡುಗಿರು ತುಂಬ ಹೆದರ್ತಾರೆ, ಅಪ್ಪ ಅಮ್ಮ ಕೂಡ ಪೇರೆಂಟ್ಸ್ಗೂ ಹೆದರ್ತಾರೆ. ಯಾಕಂದರೆ ಹುಡುಗಿಗೆ ಅಷ್ಟೊತ್ತೆಲ್ಲ ಆ್ಯಕ್ಟಿಂಗಲ್ಲಿ ಕಲಿಸೋದು ಸೇಫ್ ಅಲ್ಲ, ಆ ಫೀಲ್ಡ್ ಚೆನ್ನಾಗಿಲ್ಲ, ಬೇಡ ಅಂದ್ಬಿಟ್ಟು ಏನೋ ಒಂದು ಜಾಬ್ ಮಾಡಿಸ್ತಾರೆ. ಸೊ ನನ್ನ ನನ್ನ ಎಕ್ಸಾಂಪಲ್ ಅಂತ ತಗೊಂಡ್ರೆ, ಸೊ ಹುಡುಗಿರ್ಗೂ ಆ ಕಲೆ ಇರುತ್ತೆ, ಆ್ಯಕ್ಟ್ ಮಾಡಬೇಕು, ನಾನು ಏನು ಮಾಡಬೇಕು ಸಾಧನೆ ಅನ್ನೋದು ಆ ಕಲೆ ಅವ್ರಿಗಿರುತ್ತೆ. ಸೊ ಹಾಗಾಗಿ ಹುಡುಗಿರು ಕೂಡ ಯಾವುದೇ ಪೇರೆಂಟ್ಸ್ ಇರಲಿ, ಏನು ಭಯ ಪಟ್ಕೊಂಡ್ರೆ ಕ್ಲಾಸ್ ಅಟೆಂಡ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಇದೆ ಅಲ್ವಾ? ಸೊ ಅವ್ರ ಡ್ರೀಮ್ಗಳನ್ನ ಅದು ನಾವೇ ಕಟ್ಟಾಕ್ದಂಗೆ ಆಗತ್ತೆ. ಸೊ ಹಾಗಾಗಿ ನನಗೆ ಆ್ಯಕ್ಚುಲಿ ನಾನು ಕೂಡ ಅದೇ ಥರ ಅಂದ್ಕೊಂಡಿದ್ದೆ, ಕೆಲಸ ಮಾಡ್ಕೊಂಡೆ ವರ್ಕ್ ಮಾಡ್ಕೊಂಡೇ ಇರ್ತಿದ್ದೆ. ಸೊ ನನಗೆ ಅದೇ ಥರ ಫ್ಯಾಮಿಲಿ ಕೂಡ ಅದೇ ಥರ ಮಾತಾಡ್ತಿದ್ರು, ಬೇಡ ನೀನು ಹೆಣ್ಮಗು, ನೀನು ಏನಕ್ಕೆ ಮಾಡ್ತೀಯ ಅಂದ್ಬಿಟ್ಟು ಹೇಳ್ತಿದ್ರು. ಸೊ ಹಾಗಾಗಿ ನಾನು ನಮ್ಮ ಭಾವ ಕೂಡ ಸರ್ಚ್ ಮಾಡಿಸುವಾಗ ಫೇಸ್ಬುಕ್ಕಲ್ಲಿ ಸಿಕ್ಕಿದ್ದು ನನಗೆ G Academy best actually acting class best ಅನ್ಸುತ್ತೆ ಅಂದ್ಬಿಟ್ಟು ನಮ್ಮ ಭಾವ ಇದ್ರ ಕರ್ಕೊಂಬಂದು ಸೇರಿಸಿದ್ದಾರೆ. ಸೊ ಅದು ಕೂಡ ಖುಷಿ ಇದೆ. ಟೂ ಮಂತ್ಸ್ ಆಗಿದೆ ನಾನು ಬಂದುಬಿಟ್ಟು. ಸೊ ಹಾಗಾಗಿ ಆ್ಯಕ್ಟಿಂಗ್ ಕೂಡ ತುಂಬ ಟೀಚಿಂಗ್ ಇದೆ. ಮುನ್ ಮುಂದೆ ಮುಂದೆ ಅನ್ಸ್ಕೊಂಡಿದ್ದಂದರೆ ಆ್ಯಕ್ಟಿಂಗ್ ಅಂದರೆ ಸುಮ್ಮನೆ ಮಾತಾಡಬೇಕು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಬಟ್ ಜಿ ಅಕಾಡೆಮಿ ಹತ್ರ ಬಂದುಬಿಟ್ಟು ಸಮ್ ಟೀಚರ್ಸ್ ಆದರೂ ಅದೇ ಥರ ಟೀಚ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ಚೆನ್ನಾಗಿದೆ, ಅದನ್ನು ತುಂಬ ಖುಷಿ ಅನಿಸುತ್ತೆ. ಸೊ ಡ್ರಾಮಾ ಅಂತಲೇ ನಂಗೆ ಗೊತ್ತಿದ್ದಿಲ್ಲ, ಸೊ ಡ್ರಾಮಾದ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಸೊ ಯಾವ ಪೇರೆಂಟ್ಸು ಎದರ್ದಂಗೆ ಫೀಮೇಲ್ಸ್ನ ಸೆಂಡ್ ಮಾಡೋದಕ್ಕೆ ಅವ್ರು ಹೋಪಾಗಿ ಕಳಿಸ್ಕೊಡ್ಬೇಕಂತ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.